ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ರಸ್ತೆಗಳು ನಾದುರಸ್ತಿಯಲ್ಲಿದ್ದು ವಾಹನ ಸವಾರರು ದುರಸ್ತಿಯ ಸಮಸ್ಯೆಯನ್ನ ಎದುರಿಸುತ್ತಿದ್ದಾರೆ. ರಸ್ತೆಗಳ ದುರಸ್ತಿ ಬಗ್ಗೆ ರಾಜ್ಯ ಸರ್ಕಾರ ಯಾವುದೇ ಹಣ ಬಿಡುಗಡೆ ಮಾಡದೆ ರಸ್ತೆ ದುರಸ್ತಿ ಆಗ್ತಾ ಇಲ್ಲ. ಈ ನಡುವೆ ಗುಂಡಿಗಳನ್ನು ಮುಚ್ಚಲು ಡಾಮರು ರಸ್ತೆಗೆ ಮಣ್ಣು ಹಾಕುವ ಪರಿಸ್ಥಿತಿಯನ್ನು ನೋಡಿದಾಗ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ ಎಂಬ ಸಂದೇಶ ನೀಡ್ತಾ ಇದೆ ಎಂದು ಮಾಜಿ ಶಾಸಕ ಸಂಜೀವ ಮಠಂದೂರು ಆರೋಪಿಸಿದ್ದಾರೆ. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡಿ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಳೆ ಸಹಜ, ಈ ಸಂದರ್ಭದಲ್ಲಿ ರಸ್ತೆಗಳು ಗುಂಡಿ ಬೀಳುವಂತದ್ದು ಸಹಜ. ನಾದುರಸ್ತಿಯಿದ್ದ ರಸ್ತೆಗಳನ್ನ ತಾತ್ಕಾಲಿಕವಾದರೂ ಗುಂಡಿ ಮುಚ್ಚುವ ಕೆಲಸ ಸರ್ಕಾರ, ಸ್ಥಳೀಯಾಡಳಿತ ಸಂಸ್ಥೆಗಳು ಮಾಡಬೇಕು. ಆದರೆ ರಾಜ್ಯ ಸರ್ಕಾರ ಪ್ರಾಕೃತಿಕ ವಿಕೋಪದ ಅಡಿಯಲ್ಲಿ ಯಾವುದೇ ಅನುದಾನವನ್ನ ಕೊಟ್ಟಿಲ್ಲ. ಹಿಂದೆ ಯಾವುದೇ ಸರ್ಕಾರ ಇದ್ದಾಗ ಪ್ರಾಕೃತಿಕ ವಿಕೋಪ ಆದಾಗ ಎನ್ಡಿಆರ್ಎಫ್ ಮತ್ತು ಎಸ್ಡಿಆರ್ಎಫ್ನಲ್ಲಿ ಬೇರೆ ಬೇರೆ ಅನುದಾನ ಬರ್ತಾ ಇತ್ತು. ಸುಮಾರು ಸಾವಿರದ ಆರುನೂರ ಐವತ್ತು ಕಿಲೋಮೀಟರ್ ಗ್ರಾಮೀಣ ರಸ್ತೆಗಳಿದ್ದು, ಇದರಲ್ಲಿ ಸುಮಾರು ತೊಂಬತ್ತೊಂಬತ್ತು ಕಿಲೋಮೀಟರ್ ವಾಹನ ಓಡಾಟಕ್ಕೆ ನಾದುರಸ್ತಿಗೊಂಡಿದ್ದು, ಇದಕ್ಕೆ ಸುಮಾರು ಎಂಟು ಕೋಟಿ ಅನುದಾನ ಬೇಕೆಂಬ ಅಧಿಕಾರಿಗಳು ಪ್ರಸ್ತಾವನೆಯನ್ನು ಕಳುಹಿಸಿದ್ದಾರೆ. ಆದರೆ ಇಷ್ಟಾದರೂ ಒಂದು ಬಿಕ್ಕಾಸು ಅನುದಾನವನ್ನ ಸರ್ಕಾರ ಬಿಡುಗಡೆ ಮಾಡಿಲ್ಲ. ಕಳೆದ ಎರಡು ವರ್ಷದಿಂದ ಅನುದಾನವೇ ಬಂದಿಲ್ಲ ಎಂದು ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳು ಮಾಹಿತಿಯನ್ನ ನೀಡಿದ್ದಾರೆ. ಅದೇ ರೀತಿ ಲೋಕೋಪಯೋಗಿ ಇಲಾಖೆಗೆ ಸಂಬಂಧಿಸಿದ ಪುತ್ತೂರು ವಿಧಾನಸಭಾ ಕ್ಷೇತ್ರದ ಪುತ್ತೂರು ತಾಲೂಕಿನಲ್ಲಿ ಸುಮಾರು ನೂರ ಇಪ್ಪತ್ತ ನಾಲ್ಕು ಕಿಲೋಮೀಟರ್, ಐವತ್ತು ಕಿಲೋಮೀಟರ್ ಬಂಟ್ವಾಳದಲ್ಲಿದೆ, ಎಂಬತ್ತೈದು ಕಿಲೋಮೀಟರ್ ರಾಜ್ಯ ಹೆದ್ದಾರಿ ಇದೆ. ಈ ರಸ್ತೆಯಲ್ಲಿ ಶಾಸಕರು ತಕ್ಷಣ ಟೆಂಡರ್ ಆಗಿ ದುರಸ್ತಿ ಕೆಲಸ ಆಗ್ತಾ ಇದೆ ಎಂದು ಪತ್ರಿಕೆಯಲ್ಲಿ ಹೇಳಿಕೆಯನ್ನ ನೀಡಿದ್ರು. ಆದರೆ ಈ ಕುರಿತು ನಾನು ಮಾಹಿತಿ ಸಂಗ್ರಹವನ್ನ ಮಾಡಿದ್ದೇನೆ. ಗುಂಡಿ ಬಿದ್ದ ರಸ್ತೆಗಳಿಗೆ ವರ್ಷಂಪ್ರತಿ ಬರುವ ನಿರ್ವಹಣಾ ವೆಚ್ಚದ ಹಣ ಬಂದಿದೆ ಹೊರತು ಯಾವುದೇ ವಿಶೇಷ ಅನುದಾನ ಬಂದಿಲ್ಲ. ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ ನಿರ್ವಹಣಾ ವೆಚ್ಚವಾಗಿ ರೂಪಾಯಿ ಹತ್ತು ಲಕ್ಷ ಬಂದಿದೆ. ಆದರೆ ಈ ಲಕ್ಷದಲ್ಲಿ ಪುತ್ತೂರು ಉಪ್ಪಿನಂಗಡಿ ರಸ್ತೆ ದುರಸ್ತಿ ಮಾಡಲು ಆಗ್ತದೆಯಾ ಎಂದು ಪ್ರಶ್ನಿಸಿದ ಮಾಜಿ ಶಾಸಕರು, ಡ್ರೈನ್ ದುರಸ್ತಿ, ಹುಳ್ಳು ತೆಗೆಯಲು ಮಾತ್ರ ಈ ಹಣ ಬಳಕೆಯಾಗಬಹುದು ಎಂದ ಅವರು, ದಕ್ಷಿಣ ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಅಪಘಾತಕ್ಕೆ ಸಂಬಂಧಿಸಿ ಚರ್ಚೆ ಆದಾಗ ತಕ್ಷಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ, ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಪ್ಯಾಚ್ ವರ್ಕ್ ಕೆಲಸವನ್ನ ಮಾಡಿದ್ದಾರೆ. ಈಗಾಗಲೇ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಾದು ಹೋಗುವ ಮಾಣಿ ಮೈಸೂರು ರಸ್ತೆಯಲ್ಲಿ ಯಾವುದೇ ಗುಂಡಿಗಳಿಲ್ಲ. ಅದೇ ರೀತಿ ಎನ್ಎಚ್ಐ ಅವರು ಆಗಾಗ ಗುಂಡಿ ಮುಚ್ಚುವ ಕೆಲಸವನ್ನ ಮಾಡ್ತಿದ್ದಾರೆ. ಆದರೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಿಸಿದ ಪಿಡಬ್ಲ್ಯೂ ಇಲಾಖೆ ಇನ್ನೂ ಕೂಡ ಗುಂಡಿ ಮುಚ್ಚುವ ಕೆಲಸ ಮಾಡಿಲ್ಲ. ಗುರುವಾಯನಕೆರೆ, ಉಪ್ಪಿನಂಗಡಿ ಇನ್ನೂ ಗುಂಡಿ ಮುಚ್ಚಿಲ್ಲ. ಗುಂಡಿ ಮುಚ್ಚಲು ಡಾಮಾರ್ ರಸ್ತೆಗೆ ಮಣ್ಣು ಹಾಕ್ತಿದ್ದಾರೆ. ಇನ್ನು ಡಾಮಾರ್ ರಸ್ತೆಗೆ ಮಣ್ಣು ಹಾಕುವ ಪರಿಸ್ಥಿತಿ ನೋಡಿದಾಗ ರಾಜ್ಯ ಸರ್ಕಾರ ಆರ್ಥಿಕವಾಗಿ ದಿವಾಳಿಯಾಗಿದೆ ಎಂಬ ಸಂದೇಶವನ್ನ ನೀಡ್ತಾ ಇದೆ. ಗುಂಡಿಗೆ ಮಣ್ಣು ಹಾಕುವ ಬದಲು ತಾತ್ಕಾಲಿಕವಾಗಿ ಕ್ರೇಷರ್ ಹುಡಿ, ಜೆಲ್ಲಿ ಹಾಕಿ ದುರಸ್ತಿ ಮಾಡಬಹುದಿತ್ತು. ಗುಂಡಿ ಮುಚ್ಚಲು ಕೂಡ ಈ ಸರ್ಕಾರಕ್ಕೆ ಯೋಗ್ಯತೆ ಇಲ್ಲ ಎಂದು ಸಂಜೀವ ಮಠಂದೂರು ಆರೋಪವನ್ನ ಮಾಡಿದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಬಿಜೆಪಿ ನಗರ ಮಂಡಲದ ಅಧ್ಯಕ್ಷ ಶಿವಕುಮಾರ್ ಪಿಬಿ, ಜಿಲ್ಲಾ ಕಾರ್ಯದರ್ಶಿ ವಿದ್ಯಾಗೌರಿ, ಶಕ್ತಿ ಕೇಂದ್ರದ ಪ್ರಮುಖರಾಗಿರುವ ನಾಗೇಂದ್ರ ಬಾಳಿಗ, ಶಶಿಧರ್ ನಾಯಕ ಉಪಸ್ಥಿತರಿದ್ದರು.
ಅನುದಾನವನ್ನು ಸರ್ಕಾರ ಬಿಡುಗಡೆ ಮಾಡಲಿಲ್ಲ. ಈ ವರ್ಷ ಬಿಡಿ, ಕಳೆದ ಎರಡು ವರ್ಷದಿಂದ ಅನುದಾನವೇ ಬರಲಿಲ್ಲ ರಸ್ತೆ ಮೇಂಟೆನೆನ್ಸಿಗೆ ಅಂತ ಹೇಳುವಂಥ ಮಾತನ್ನು ನಮ್ಮ ಜಿಲ್ಲಾ ಪಂಚಾಯತ್ ಇಂಜಿನಿಯರಿಂಗ್ ವಿಭಾಗದ ಅಧಿಕಾರಿಗಳು ಹೇಳ್ತಾರೆ. ಅದೇ ರೀತಿಯಲ್ಲಿ ಇವತ್ತು ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸಂಬಂಧಪಟ್ಟ ಹಾಗೆ ನಮ್ಮ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಸುಮಾರು ನೂರ ಇಪ್ಪತ್ತ ನಾಲ್ಕು ಕಿಲೋಮೀಟರ್ ನೂರ ಇಪ್ಪತ್ತ ನಾಲ್ಕು ಕಿಲೋಮೀಟರ್ ಪುತ್ತೂರು ತಾಲೂಕಲ್ಲಿದೆ. ಐವತ್ತು ಕಿಲೋಮೀಟರ್ ಬಂಟ್ವಾಳದ ಹನ್ನೆರಡು ಗ್ರಾಮದಲ್ಲಿದೆ. ಒಟ್ಟು ನೂರ ಎಪ್ಪತ್ನಾಲ್ಕು, ನಾನು ನೂರ ಇಪ್ಪತ್ನಾಲ್ಕು ಅಂತ ಕೊಟ್ಟಿದ್ದೇನೆ, ನೂರ ಎಪ್ಪತ್ನಾಲ್ಕು ಆಗಬೇಕು.
ನೂರ ಎಪ್ಪತ್ನಾಲ್ಕಾ?
ಅದು ಪುತ್ತೂರು ತಾಲೂಕಿದ್ದು ಮಾತ್ರ ಕೊಟ್ಟಿದ್ದೇನೆ. ವಿಧಾನಸಭಾ ಕ್ಷೇತ್ರ ಆಗುವಾಗ ನೂರ ಎಪ್ಪತ್ನಾಲ್ಕು ಕಿಲೋಮೀಟರ್ ಆಗ್ತದೆ. ಮತ್ತು ಎಂಬತ್ತೈದು ಕಿಲೋಮೀಟರ್ ರಾಜ್ಯ ಹೆದ್ದಾರಿ ಇದೆ. ನೂರ ಎಪ್ಪತ್ತ ನಾಲ್ಕು ಪ್ಲಸ್ ಎಂಬತ್ತೈದು ಕಿಲೋಮೀಟರ್ ಇದು ಪಿ ಡಬ್ಲ್ಯೂ ಡಿ ಇಲಾಖೆಗೆ ಸಂಬಂಧಪಟ್ಟಂಥ ರಸ್ತೆಗಳು. ನಾನು ಮೊನ್ನೆ ಪತ್ರಿಕೆಯಲ್ಲಿ ಓದಿದ್ದೆ, ಬಹುಶಃ ನೀವೇ ಬರೆದಿದ್ದೀರಂತ ಕಾಣ್ತದೆ. ತಕ್ಷಣ ಟೆಂಡರ್ ಆಗಿ ಅದನ್ನು ದುರಸ್ತಿ ಮಾಡುವ ಕೆಲಸವನ್ನು ಮಾಡಿದ್ದೇವೆ ಅಂತೇಳಿ. ನಾನೊಂದಷ್ಟು ಮಾಹಿತಿಯನ್ನು ಸಂಗ್ರಹ ಮಾಡಬೇಕಿದ್ರೆ ಯಾವುದೇ ವಿಶೇಷ ಅನುದಾನಗಳು ಬರಲಿಲ್ಲ. ಈ ನಾ ದುರಸ್ತಿಯಾದಂಥ ಗುಂಡಿ ಬಿದ್ದಂಥ ರಸ್ತೆಗೆ ಯಾವುದೇ ಬರಲಿಲ್ಲ. ವರ್ಷ ಪ್ರತಿ ಮೇಂಟೆನೆನ್ಸ್ ಗ್ರ್ಯಾಂಟ್ ಅಂತ ಕೊಡ್ತಾರೆ. ಆ ಮೇಂಟೆನೆನ್ಸ್ ಗ್ರ್ಯಾಂಟ್ ಕಿಲೋಮೀಟರ್ಗೆ ಹತ್ತಿರ ಹತ್ತಿರ ಒಂದು ಲಕ್ಷ ರೂಪಾಯಿ ಕೊಡ್ತಾರೆ ಪಿ ಡಬ್ಲ್ಯೂ ಡಿ ರಸ್ತೆಗೆ. ಅದರ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಅಂತೇಳಿ ಪಿ ಡಬ್ಲ್ಯೂ ಡಿ ಇಲಾಖೆ, ನಮ್ಮ ಲೋಕೋಪಯೋಗಿ ಇಲಾಖೆ ಹೇಳ್ತದೆ. ಇವತ್ತು ಪ್ರಾಕೃತಿಕ ವಿಕೋಪ ಆಗಿ ತುಂಬ ಡ್ಯಾಮೇಜ್ ಆಗಿದೆ. ನಾನು ಹೇಳದಿದ್ರೆ ಪುತ್ತೂರು ಉಪ್ಪಿನಂಗಡಿ ರಸ್ತೆಗೆ ಅವರದು ಮೇಂಟೆನೆನ್ಸ್ ಗ್ರ್ಯಾಂಟಲ್ಲಿ ಹತ್ತು ಲಕ್ಷ ಬರ್ಬೋದು, ಉದಾಹರಣೆ ಹೇಳುವಂಥದ್ದು. ಈ ಹತ್ತು ಲಕ್ಷದಲ್ಲಿ ಪುತ್ತೂರು ಉಪ್ಪಿನಂಗಡಿ ರಸ್ತೆ ದುರಸ್ತಿ ಮಾಡಲಿಕ್ಕೆ ಆಗ್ತದ? ಅದು ಕನಿ ಏನು ಡ್ರೈನ್ ರಿಪೇರಿ ಮಾಡಲಿಕ್ಕೆ ಮಾತ್ರ ಸಾಕಾಗ್ಬೋದು, ಹುಲ್ಲು ತೆಗೆಯಲಿಕ್ಕೆ ಸಾಕಾಗ್ಬೋದು. ಬೇರೆ ಅನುದಾನ ಎಲ್ಲಿಂದ ತರ ಬಿಡುಗಡೆ ಮಾಡಿದ್ದಾರೆ? ಇವತ್ತು ಪಿ ಡಬ್ಲ್ಯೂ ಡಿ ಅವರು ಒಂದು ಬೇಡಿಕೆಯನ್ನು ಕೊಟ್ಟಿದ್ದಾರೆ, ನಮಗೆ ಇವತ್ತು ಪ್ರಾಕೃತಿಕ ವಿಕೋಪದಿಂದಲೂ ಹಾನಿಯಾಗಿದೆ, ಹೆಚ್ಚುವರಿ ಎಂಟು ಕೋಟಿ ಕೊಡಿ ಅಂತೇಳಿ. ಆದರೆ ಆ ಎಂಟು ಕೋಟಿದ್ದು ಯಾವುದೇ ಎನ್ ಡಿ ಆರ್ ಎಫ್ ಆಗಲಿ ಪಿ ಡಬ್ಲ್ಯೂ ಡಿ ಆಗಲಿ ಅದಕ್ಕೆ ಅನುದಾನ ಬಿಡುಗಡೆ ಮಾಡುವಂಥ ಕೆಲಸವನ್ನು ಮಾಡ್ತಾ ಇಲ್ಲ.
ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯ ರಾಷ್ಟ್ರೀಯ ಹೆದ್ದಾರಿಗಳ ಬಗ್ಗೆ ಒಂದಷ್ಟು ಏನು ಗುಂಡಿ ಬಿದ್ದ ಬಗ್ಗೆ ಚರ್ಚೆ ಆಯಿತು, ಒಂದು ಎರಡು ಮೂರು ಅಪಘಾತಗಳಾಯಿತು. ತಕ್ಷಣ ರಾಷ್ಟ್ರೀಯ ಹೆದ್ದಾರಿ ಪ್ರಾಧಿಕಾರ ಮತ್ತು ರಾಷ್ಟ್ರೀಯ ಹೆದ್ದಾರಿ ಇಲಾಖೆ ಆ ಗುಂಡಿ ಮುಚ್ಚುವಂಥ ಪ್ಯಾಚ್ ವರ್ಕ್ ಮಾಡುವಂಥ ಕೆಲಸವನ್ನು ಮಾಡಿತ್ತು. ನಾವು ಈಗಾಗಲೇ ಮಾಣಿ ಮೈಸೂರು ರಸ್ತೆಯನ್ನು ನೋಡಿದರೆ ಪುತ್ತೂರು ವಿಧಾನಸಭಾ ಕ್ಷೇತ್ರದಲ್ಲಿ ಹಾದು ಹೋಗುವಂಥ ರಸ್ತೆಯಲ್ಲಿ ಯಾವುದೇ ಗುಂಡಿಗಳಿಲ್ಲ, ಮುಚ್ಚಿ ಆಗಿದೆ ಮೊನ್ನೆ. ಅದೇ ರೀತಿಯಲ್ಲಿ ಎನ್ ಎಚ್ ಐ ಅವರು ಆಗಾಗ ಅಲ್ಲಿ ಗುಂಡಿ ಮುಚ್ಚುವಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ. ಆದರೆ ರಾಜ್ಯ ಸರ್ಕಾರಕ್ಕೆ ಸಂಬಂಧಪಟ್ಟಂಥ ಈ ಪಿ ಡಬ್ಲ್ಯೂ ಡಿ ಇಲಾಖೆ ಇನ್ನೂ ಕೂಡ ಗುಂಡಿ ಮುಚ್ಚುವಂಥ ಕೆಲಸವನ್ನು ಮಾಡುವುದಿಲ್ಲ. ನಮ್ಮ ಗುರುವಾಯನಕೆರೆ, ಉಪ್ಪಿನಂಗಡಿ, ಪುತ್ತೂರು, ನಾನು ಮಾಜಿ ಶಾಸಕರು ಹಾಲಿ ಶಾಸಕರು ಹೋಗುವಂಥ ಒಂದು ರಸ್ತೆ ಇದೆ. ಬಹುಶಃ ಈ ಸರ್ಕಾರದ ಪರಿಸ್ಥಿತಿ ಹೇಗುಂಟು ಅಂದರೆ ಆ ಗುಂಡಿ ಮುಚ್ಚಲಿಕ್ಕೆ ಮಣ್ಣು ಹಾಕ್ತಾ ಇದ್ದೆ ರಾಜ್ಯ ಹೆದ್ದಾರಿಗೆ. ಮಣ್ಣು ಹಾಕಿ ಇವತ್ತು ತತ್ಕಾಲಕ್ಕೆ ತೇಪೆ ಹಚ್ಚುವಂಥ ಕೆಲಸವನ್ನು ಈ ಒಂದು ರಾಜ್ಯ ಹೆದ್ದಾರಿಗೆ ಮಾಡ್ತಾ ಇದೆ. ಅಂದರೆ ಈ ಸರ್ಕಾರದ ಆರ್ಥಿಕ ಸ್ಥಿತಿ ಬಹುಶಃ ಈ ಡಾಮರ್ ರಸ್ತೆಗೆ ಮಣ್ಣು ಹಾಕುವಂಥ ಪರಿಸ್ಥಿತಿಗೆ ಮುಟ್ಟಿದೆ. ಅಂದರೆ ಆರ್ಥಿಕವಾಗಿ ದಿವಾಳಿಯಾಗಿದೆ ಎನ್ನುವಂಥ ಸಂದೇಶ ಇವತ್ತು ಸಮಾಜಕ್ಕೆ ಹೋಗ್ತಾ ಇದೆ. ಹೆಚ್ಚಾಗಿ ಗುಂಡಿ ಮುಚ್ಚುವಂಥದ್ದನ್ನು ಡಾಮರ್ ರಸ್ತೆಯಲ್ಲಿ ಕ್ರಷರ್ ಹೂಡಿ ಮತ್ತು ಜಲ್ಲಿ ಹಾಕಿ ಅದನ್ನು ತಾತ್ಕಾಲಿಕ ಒಂದು ಏನು ಮೋಟರೇಬಲ್ ವೆಹಿಕಲ್ ಹೋಗುವಂಥ ಒಂದು ಇದು ಮಾಡ್ತಾರೆ, ಸರಿಯಲ್ಲ? ಇವತ್ತು ಮಣ್ಣು ಹಾಕಿ ಮಾಡಬೇಕಿದ್ದರೆ ಪರಿಸ್ಥಿತಿ ಹೇಗಿರ್ಬೋದು? ನಮ್ಮ ವಿಟ್ಲ ರಸ್ತೆ, ಕಬಕ ವಿಟ್ಲ ನಮ್ಮ ರಸ್ತೆ, ಅದು ಪರಿಸ್ಥಿತಿ ಹಾಗೆ ಆಗಿದೆ. ಇವತ್ತು ಗುಂಡಿ ಮುಚ್ಚಲಿಕ್ಕೂ ಈ ಸರ್ಕಾರಕ್ಕೆ ಒಂದು ಯೋಗ್ಯತೆ ಇಲ್ಲ ಅಂತೇಳಿ. ಆ ರೀತಿಯಾಗಿ ಇವತ್ತು ಇಲಾಖೆಗಳು ಆರ್ಥಿಕವಾಗಿ ಸಂಕಷ್ಟದಲ್ಲಿದೆ, ಯಾವುದೇ ಅನುದಾನಗಳ ಬಿಡುಗಡೆ ಆಗಲಿಲ್ಲ. ನಾನು ಹೇಳುವಂಥದ್ದು ಸರ್ಕಾರಕ್ಕೆ ಇವತ್ತು ಮತ್ತು ಲೋಕೋಪಯೋಗಿ ಇಲಾಖೆ, ನಮ್ಮ ಜಿಲ್ಲಾ ಪಂಚಾಯಿತಿ ಇಲಾಖೆ, ಕಂದಾಯ ಇಲಾಖೆ, ಪ್ರಾಕೃತಿಕ ವಿಕೋಪಗಳಾದಾಗ ಅನುದಾನವನ್ನು ಜಿಲ್ಲಾಧಿಕಾರಿಗಳು ಬಿಡುಗಡೆ ಮಾಡ್ತಾರೆ. ವಿಶೇಷ ಅನುದಾನವನ್ನು ಸರ್ಕಾರದ ವತಿಯಿಂದ ಪಿ ಡಬ್ಲ್ಯೂ ಡಿ ಮತ್ತು ಜಿಲ್ಲಾ ಪಂಚಾಯಿತಿ ರಸ್ತೆ ಕೊಡ್ತಾರೆ. ಇದಕ್ಕೆ ತಕ್ಷಣಕ್ಕೆ ಅನುದಾನ ಬಿಡುಗಡೆ ಮಾಡಬೇಕು. ಇವತ್ತು ಎಲ್ಲ ರಸ್ತೆಗಳು ಗುಂಡಿ ಬಿದ್ದು ವಾಹನ ಸವಾರರು ಪರದಾಡುವಂಥ ಪರಿಸ್ಥಿತಿ ಬಂದಿದೆ, ಅಪಘಾತಗಳಾಗ್ತಾ ಇದೆ, ಒಂದಷ್ಟು ವಾಹನಗಳು ಕೆಟ್ಟು ನಿ ರಸ್ತೆಯಲ್ಲಿ ನಿಲ್ಲುವಂಥ ಪರಿಸ್ಥಿತಿ ಆಗಿದೆ. ಇದಕ್ಕೆ ಶಾಶ್ವತ ಪರಿಹಾರವನ್ನು ಕಂಡುಕೊಳ್ಳುವಂಥ ಕೆಲಸವನ್ನು ಮಾಡಬೇಕು. ಅದಕ್ಕೆ ಸರ್ಕಾರ ತಕ್ಷಣ ದಕ್ಷಿಣ ಕನ್ನಡ ಜಿಲ್ಲೆಯ, ಅದರಲ್ಲಿ ವಿಶೇಷವಾಗಿ ಪುತ್ತೂರಿನ ಈ ಗ್ರಾಮೀಣ ಭಾಗದ ರಸ್ತೆಗಳಿಗೂ ಒತ್ತು ಕೊಟ್ಟು ಅದನ್ನು ದುರಸ್ತಿ ಮಾಡುವ ಕೆಲಸವನ್ನು ಮಾಡಬೇಕು.
ಜಿಲ್ಲಾ ಮುಖ್ಯ ರಸ್ತೆಗಳು ಮತ್ತು ರಾಜ್ಯ ಹೆದ್ದಾರಿಗಳಿಗೂ ವಿಶೇಷ ಅನುದಾನವನ್ನು ಬಿಡುಗಡೆ ಮಾಡಿ ಇವತ್ತು ಆ, ರಸ್ತೆ ಕಾಮಗಾರಿಗಳನ್ನು ಆ, ಏನು ಯುದ್ಧೋಪಾದಿಯಲ್ಲಿ ಮಾಡಿ ಜನರಿಗೆ ವಾಹನ ಸಂಚಾರಕ್ಕೆ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಭಾರತೀಯ ಜನತಾ ಪಾರ್ಟಿ ಒತ್ತಾಯ ಮಾಡ್ತದೆ. ಒಂದು ವೇಳೆ ಇನ್ನೂ ಒಂದು ವಾರದ ಒಳಗಡೆ ಯಾವುದೇ ಈ ಪ್ರಕ್ರಿಯೆಗಳು ನಡೆಯದೇ ಇದ್ದರೆ ಭಾರತೀಯ ಜನತಾ ಪಾರ್ಟಿ ಹೋರಾಟಕ್ಕೂ ಸಿದ್ಧ ಆಗಿದೆ. ಜನರ ಭಾವನೆಗಳೊಟ್ಟಿಗೆ, ಜನರ ಸಮಸ್ಯೆಗಳೊಟ್ಟಿಗೆ ಖಂಡಿತ ಭಾರತೀಯ ಜನತಾ ಪಾರ್ಟಿ ಮುಂದೆ ನಿಂತು ಜನಪರ ಹೋರಾಟವನ್ನು ಮಾಡಲಿಕ್ಕೆ.